ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿ ನೂತನವಾಗಿ GSSangreshi ಅವರು ಅಧಿಕಾರ ಇವತ್ತು ಸ್ವೀಕಾರ ಮಾಡಿದ್ದಾರೆ. ಟಿ ವಿ ನೈನ್ ಜೊತೆಗೆ ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ ನಮ್ಮ ಕಡೆಯಿಂದ. ಸರ್, ಈಗ ಇನ್ನೊಂದು ಪ್ರಮುಖವಾಗಿ ಈಗ ನಿಮ್ಮ ಮುಂದೆ ಸಾಕಷ್ಟು ಒಂದು ಟಾಸ್ಕ್ ಇದೆ. ನಗರಸಭೆ, ಸ್ಥಳೀಯ ಚುನಾವಣೆಗಳು, ಪ್ರಮುಖವಾಗಿ ಬಿ ಬಿ ಎಂ ಪಿ ಏನೆಲ್ಲ ಗುರಿ ಇಟ್ಕೊಂಡಿದ್ದೀರಿ ಸರ್ ನೀವು ನಿಮ್ಮ ಅಧಿಕಾರಾವಧಿಯಲ್ಲಿ?
ನಾನು ಇವತ್ತು ಮಧ್ಯಾಹ್ನದ ಮೇಲೆ ರಾಜ್ಯ ಚುನಾವಣಾ ಆಯುಕ್ತರಾಗಿ ಅಧಿಕಾರವನ್ನು ಪಡೆದಿದ್ದೇನೆ. ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಾನ್ಯ ಕಾನೂನು ಮಂತ್ರಿ ಆದಂಥ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ವಿಶ್ವಾಸವನ್ನಿಟ್ಟು ಈ ಒಂದು ಗುರುತರವಾದಂಥ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ತಾವು ಕೇಳಿದ ಒಂದು ಪ್ರಶ್ನೆ ಅತಿ ಮುಖ್ಯವಾದದ್ದು. ಬೆಂಗಳೂರಿನ ಎಲ್ಲ ನಾಗರಿಕರು ಕೂಡ ಯಾವಾಗ ಮಹಾನಗರ ಪಾಲಿಕೆಗೆ ಚುನಾವಣೆ ಆಗ್ತಾ ಇದೆ, ಆಗುತ್ತೆ ಅಂತ ಹೇಳಿ ಕೂಡ ಭಾಳಷ್ಟು ನಿರೀಕ್ಷೆಯಲ್ಲಿ ಇದ್ದಾರೆ. ಆ ಬಗ್ಗೆ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಪ್ರಕ ಪ್ರಕರಣಗಳಿದ್ದಾವೆ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ಪ್ರಕರಣಗಳಿದ್ದಾವೆ. ಆದಷ್ಟು ಬೇಗ ಆ ಪ್ರಕರಣಗಳು ಇತ್ಯರ್ಥಗೊಂಡ ನಂತರ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ಮಾಡುವಲ್ಲಿ ನಮ್ಮ ಆಯೋಗ ಕಟ್ಟುನಿಟ್ಟಾದ ಕ್ರಮವನ್ನು ತೆಗೆದುಕೊಂಡು ಆದಷ್ಟು ಬೇಗ ಪ್ರಜೆಗಳಿಗೆ ಅಧಿಕಾರ, ಪ್ರಜೆಗಳಿಗೆ ಪ್ರಭುತ್ವವನ್ನು ಕೊಡುವಲ್ಲಿ ನಮ್ಮ ಆಯೋಗ ಶ್ರಮಿಸ್ತಿದೆ ಅಂತ ನಾನು ಹೇಳ್ತೇನೆ.
ಸರ್, ಪ್ರಮುಖವಾಗಿ ಬೆಂಗಳೂರು ಮಹಾನಗರ ಪಾಲಿಕೆಗೆ ಕಳೆದ ನಾಲ್ಕು ವರ್ಷಗಳಿಂದ ಚುನಾವಣೆ ಆಗಿಲ್ಲ. ಅದರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ ಬೆಂಗಳೂರಿನ ಮತದಾರರ ಪ್ರಭುವಿನಲ್ಲಿ. ಅದನ್ನು ಈ ವರ್ಷ ನಿರೀಕ್ಷೆ ಮಾಡ್ಬೋದಾ ಸರ್?
ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣಗಳು ಇತ್ಯರ್ಥಗೊಂಡ ಕೂಡಲೇ ಮಾನ್ಯ ನ್ಯಾಯಾಲಯಗಳು ಏನು ನಿರ್ದೇಶನ ನೀಡ್ತಾವೋ ಅವುಗಳ ಅನುಷ್ಠಾನಕ್ಕಾಗಿ ನಮ್ಮ ಆಯೋಗದ ವತಿಯಿಂದ ಎಲೆಕ್ಷನ್ನ ನಾವು ಘೋಷಿಸ್ತೇವೆ. ಮತ್ತು ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ವಿಕೇಂದ್ರೀಕರಣ ಭಾಳ ಮುಖ್ಯವಾದದ್ದು. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಗೆ ಪ್ರಭುತ್ವ, ಪ್ರಜೆಗಳ ಕೈಗೆ ಅಧಿಕಾರ. ಪ್ರಜಾ ಪ್ರಭುತ್ವದಲ್ಲಿ ಅಧಿಕಾರ ಕೇಂದ್ರೀಕೃತವಾಗಬಾರದು ಅನ್ನುವ ಒಂದು ಹಿನ್ನೆ ವಿಚಾರಧಾರೆಯಲ್ಲಿ ವಿಕೇಂದ್ರೀಕರಣ ಭಾಳ ಮುಖ್ಯವಾದದ್ದು. ಹಾಗಾಗಿ ಈ ಕಳೆದ ನಾಲ್ಕು ವರ್ಷಗಳಿಂದ ಈ ಬಿ ಬಿ ಎಂ ಪಿಗೆ ಚುನಾವಣೆ ನಡೆದಿಲ್ಲ ಅನ್ನುವ ಒಂದು ಸತ್ಯ ಇದ್ದರೂ ಕೂಡ ಮಾನ್ಯ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಇತ್ಯರ್ಥಕ್ಕಾಗಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬಾಕಿ ಇದ್ದು ಅವುಗಳು ಆದಷ್ಟು ಬೇಗ ಇತ್ಯರ್ಥಗೊಂಡ ನಂತರ ನಾವು ಚುನಾವಣೆಯನ್ನು ಮಾಡ್ತೇವೆ. ಮತ್ತು ಬೆಂಗಳೂರಿಗರಿಗೆ, ಏಕೆಂದರೆ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದು ಒಳ್ಳೆಯ ಹೆಸರಿದೆ. ಸರ್ಕಾರಗಳು ಬೆಂಗಳೂರನ್ನು ವಿಶ್ವ ವಿಖ್ಯಾತಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಭಾಳ ಶ್ರಮ ವಹಿಸ್ತಾ ಇವೆ. ಹೀಗಾಗಿ ಇಂಥ ಒಂದು ಒಂದು ಸುಮಾರು ಒಂದೂವರೆ ಕೋಟಿ ಜನ ಸಂಖ್ಯೆ ಇರುವಂಥ ಈ ಬೆಂಗಳೂರು ಮಹಾನಗರಕ್ಕೆ ಆಡಳಿತ ಮಾಡಲು, ಸುಗಮವಾದ ತಮ್ಮ ಆಡಳಿತ ಮಾಡಲು, ಜನರಿಗೋಸ್ಕರ, ಜನರಿಗಾಗಿ, ಜನರಿಂದಲೇ ಒಂದು ಅಧಿಕಾರ ನಡೆಸುವಂಥ ಒಂದು ಪಾಲಿಕೆ ಬರಬೇಕು, ಆದಷ್ಟು ಬೇಗ ಬರಬೇಕು ಅನ್ನುವುದು ಕೂಡ ನನ್ನದು ಆಸೆ.
ಸರಿ, ಈಗ ಇತ್ತೀಚೆಗೆ ಚುನಾವಣೆ ಅಂದರೆ ಏನಪ್ಪ ಅಂದರೆ ಅಲ್ಲಿ ಹಣದ ಹೊಳೆ ಹರಿಯುತ್ತೆ. ಹಣ ತೋಳ್ಬಲ ಇದ್ದವ್ರಿಗೆ, ಹಣ ಹೆಂಡ ಇದ್ದವ್ರಿಗೆ ಅಲ್ಲಿ ಗೆಲ್ತಾರೆ ಅನ್ನೋ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಮಾತಿರುವಂಥದ್ದು. ಆ ಒಂದು ಮುಕ್ತ ಹಣ ಹಣ ಇಲ್ಲದೆ ಭ್ರಷ್ಟಾಚಾರ ಮುಕ್ತ ನೀವು ಯಾವ ರೀತಿ ಒಂದು ಎಲೆಕ್ಷನ್ ಮಾಡೋದಕ್ಕೆ ಒಂದು ರೂಪುರೇಷೆ ಮಾಡ್ತೀರಾ?
ಹೌದು, ತಾವು ಹೇಳಿದ್ದು ನಿಜ ಕೂಡ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕಾನೂನು ಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರಾಗಲಿ ಮತ್ತು ಶ್ರೀ ಎಚ್ ಕೆ ಪಾಟೀಲರಾಗಲಿ ನನ್ನ ಮೇಲೆ ವಿಶ್ವಾಸವಿಟ್ಟು ಏನು ತಾವು ಹೇಳಿದ ಹಾಗೆ ಏನು ಆರೋಪ ಇದೆಯೋ ಆ ಆರೋಪ ಮುಕ್ತವಾಗಿ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ಮಾಡಬೇಕು ಅನ್ನುವ ಒಂದು ಸದುದ್ದೇಶದಿಂದ ನನ್ನನ್ನು ಆಯುಕ್ತರನ್ನಾಗಿ ಮಾಡಿದ್ದಾರೆ. ಮತ್ತು ಆ ಹಿನ್ನೆಲೆಯಲ್ಲಿ ನಾನು ಕೂಡ ಹಲವಾರು ಕಟ್ಟುನಿಟ್ಟಾದ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ ಚುನಾವಣೆ ಸಂದರ್ಭದಲ್ಲಿ. ಅಂದಾಗ ಮಾತ್ರ ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಕಾರ್ಪೊರೇಟರ್ ಆಗುವಲ್ಲಿ ಸಾಧ್ಯತೆ ಉಂಟು. ಯಾಕಂದರೆ ನಾವು ನೀವು ತಿಳಿದುಕೊಂಡಾಗೆ ಅಥವಾ ಜನರ ಭಾಳಷ್ಟು ಜನರ ಹೇಳುವ ಹಾಗೆ ದುಡ್ಡಿದ್ದವರು ಮಾತ್ರ ಚುನಾವ ಏನು ಚುನಾಯಿತ ಸದಸ್ಯರಾಗಲು ಅರ್ಹರು ಅನ್ನುವಂಥ ಒಂದು ಏನು ನಮ್ಮ ನಿಮ್ಮಲ್ಲಿ ಚರ್ಚೆ ಆಗ್ತಿದೆಯೋ ಅದನ್ನು ನಾವು ಮೀರಿ ಬಡ ಸಾಮಾನ್ಯನೂ ಕೂಡ ಇಂಥ ಒಂದು ಚುನಾವಣೆಗೆ ನಿಂತು ಚುನಾಯಿತ ಸದಸ್ಯನಾಗಿ ಅಧಿಕಾರವನ್ನು ತನ್ನ ಮನೆ ಬ ಜನರ ಮನೆ ಬ ಬಾಗಿಲುವರೆಗೆ ತೆಗೆದುಕೊಂಡು ಹೋಗುವ ಒಂದು ಈ ಕ್ರಮಕ್ಕೆ ನಾನು ಶಕ್ತಿ ಮೀರಿ ಕಟ್ಟುನಿಟ್ಟಾದಂಥ ಕ್ರಮ ತೆಗೆದುಕೊಂಡು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಾನು ಶ್ರಮಿಸ್ತೇನೆ.
ಸರ್, ಕೊನೆಯದಾಗಿ ಈಗ ಒಂದು ರೀತಿಯಲ್ಲಿ ಚುನಾವಣೆಗೆ ಈಗಿನ ಯುವ ಪೀಳಿಗೆ ಇರ್ಬೋದು, ಎಷ್ಟೋ ಜನ ಮತಗಟ್ಟೆಗೆ ಬಂದು ಮತ ಹಾಕೋದಿಲ್ಲ. ಅಂಥವ್ರನ್ನ ಸೆಳೆಯೋಕ್ಕೆ ನೀವು ಯಾವ ರೀತಿಯಾದ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ಅಂತಿದ್ದೀರಾ? ನಾವು ಗಮನಿಸ್ಬೋದು, ಬೆಂಗಳೂರಿನಲ್ಲಿ ತುಂಬ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಕೆಲವೊಂದು ಸ್ಥಳೀಯ ಸಂಸ್ಥೆಗಳಿರಲಿ, ನಗರಸಭೆ ಇರಲಿ, ತುಂಬ ಕಡೆ ಮತದಾರ ಬಂದು ಓಟ್ ಹಾಕೋದಿಲ್ಲ. ಅಂಥವ್ರನ್ನ ನೀವು ಸೆಳೆಯೋದಕ್ಕೆ ಈ ಸರಿ ಮತಗಟ್ಟೆಗೆ ಏನೆಲ್ಲ ಕಾರ್ಯಕ್ರಮಗಳು ರೂಪಿಸ್ಬೇಕು ಅಂದ್ಕೊಂಡಿದ್ದೀರಿ?
ನಾನು ಹೇಳಿದ ಹಾಗೆ ಇಲ್ಲಿಯವರೆಗೆ ನಾನು ನ್ಯಾಯಾಧೀಶ, ಜಿಲ್ಲಾ ನ್ಯಾಯಾಧೀಶನಾಗಿ ಕಳೆದ ಮೂವತ್ತೊಂದು ವರ್ಷಗಳಿಂದ ಕೆಲಸ ಮಾಡಿದ್ದೇನೆ. ಕಳೆದ ಏಳೆಂಟು ತಿಂಗಳಿಂದ ಕ ರಾಜ್ಯ ಸರ್ಕಾರದ ಮ ಪ್ರಧಾನ ಕಾರ್ಯದರ್ಶಿ ಕಾನೂನು ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ತಾವು ಹೇಳಿದ ಹಾಗೆ ಅದು ಎಲ್ಲ ಜನ ನಮ್ಮ ಮತದಾರರಲ್ಲಿ ಆ ಒಂದು ಮತಗಟ್ಟೆಗೆ ಹೋಗಿ ಮತ ಹಾಕುವಂಥ ಒಂದು ಹವ್ಯಾಸ ಇಟ್ಟುಕೊಂಡಿಲ್ಲ. ಭಾಳಷ್ಟು ಜನ ಮನೆಯಲ್ಲೇ ಕುಳಿತು ಮನೆಯಲ್ಲೇ ಚರ್ಚೆ ಮಾಡಿ ಆ ಸರ್ಕಾರ ಇರಬೇಕು, ಈ ಸರ್ಕಾರ ಇರಬೇಕು, ಬಿ ಬಿ ಎಂ ಪಿ ಹಾಗೆ ಮಾಡ್ತು, ಬಿ ಬಿ ಎಂ ಪಿ ಹೀಗೆ ಮಾಡ್ತು, ಸರ್ಕಾರ ಹಾಗೆ ಮಾಡ್ತು, ಸರ್ಕಾರ ಹೀಗೆ ಮಾಡ್ತು ಅನ್ನುವ ಚರ್ಚೆ ಬಿಟ್ಟು ಮತಗಟ್ಟೆಗೆ ಬಂದು ಯಾರು ತಮ್ಮ ನಾಯಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾನೋ, ತಮ್ಮ ಸಂಕಷ್ಟಗಳನ್ನು ಪಾರು ಮಾಡುವಲ್ಲಿ ಶ್ರಮ ವಹಿಸ್ತಾನೋ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೋ ಅಂಥವನಿಗೆ ಮತ ಹಾಕುವ ಮೂಲಕ ಮತಗಟ್ಟೆಗೆ ಬಂದು ಮತ ಮತ ಹಾಕಿದಾಗ ಪ್ರಭಾ ಪ್ರಜಾಪ್ರಭುತ್ವಕ್ಕೂ ಒಂದು ಹೆಸರು, ಪ್ರಭಾ ಪ್ರಜಾಪ್ರಭುತ್ವ ಒಂದು ಹೆಮ್ಮೆ ಅಂತೇಳಿ ನಾನು ಹೇಳ ಬಯಸ್ತೇನೆ.
Thank you sir.
Thank you very much.
ಇದಿಷ್ಟು ನೂತನ ಆಯುಕ್ತರು ಹೇಳ್ತಾ ಇರುವಂಥದ್ದು. ಮತಗಟ್ಟೆಗೆ ಅವ್ರನ್ನ ಸೆಳೆಯುವಂಥ ಕೆಲಸವನ್ನು ಮಾಡ್ತೀವಿ, ಫ್ರೀ ಆ್ಯಂಡ್ ಫೇ ಫೇರ್ ಎಲೆಕ್ಷನ್ನ ನಾವು ಮಾಡ್ತೀವಿ, ಸಾಕಷ್ಟು ಗುರಿಗಳಿದ್ದಾವೆ, ಅದೆಲ್ಲವನ್ನು ಕೂಡ ಮಾಡ್ತೀವಿ. ಆದಷ್ಟು ಬೇಗ ಬಿ ಬಿ ಎಂ ಪಿ ಚುನಾವಣೆ ಕೂಡ ನಾವು ಎದುರಿಸೋಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಬೆಂಗಳೂರು.